ವಿಜಯನಗರ ಜಿಲ್ಲೆಯ ಕೂಡ್ಲಿಗೆ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಅವರು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬೆಂಗಳೂರಿನ ರಾಜಾಜಿನಗರ ಶೆರಟನ್ ಗ್ಯಾಂಡ್ನಲ್ಲಿ ಜರುಗಿದ ಜೀನ್ ಥೆರಪಿ ಮತ್ತು ನಿಖರವಾದ ಔಷಧ ಸಮ್ಮೇಳನಕ್ಕೆ ಅತಿಥಿಯಾಗಿ ಭಾಗವಹಿಸಿದರು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಡಿ ವೈ ಚಂದ್ರಚೂಡ ಅವರ ಜೊತೆಗೆ ಕ್ಷೇತ್ರದ ಉನ್ನತಿಯ ಕುರಿತು ತಮ್ಮ ಕನಸಿನ ಬುತ್ತಿ ಬಿಚ್ಚಿ ಹಂಚಿಕೊಂಡು ಕೂಡಲಿಗೆ ಕ್ಷೇತ್ರದಲ್ಲಿ ಅನುವಂಶಿಕ ರೋಗದ ತೀವ್ರತೆ ಸಾಮಾಜಿಕ ನಿರ್ಣಾಯಕ ಅಂಶಗಳಲ್ಲಿ ಮುಖ್ಯವಾಗಿ ಬಡತನ ರೋಗದ ಹೊರೆ ಸಾಮಾಜಿಕ ಕಟ್ಟುಪಾಡುಗಳ ಆಚರಣೆ ಅಜ್ಞಾನ ಅನಕ್ಷರಸ್ತೆ ಅಂಧ ಶ್ರದ್ಧೆಗಳ ಕಾರಣದಿಂದ ಸಾಮಾಜಿಕ ಸಮಸ್ಯೆಗಳು ಸಾಕಷ್ಟು ಆಳವಾಗಿ ಬೇರಿರುವುದು ಮೌಢ್ಯತೆ ಗಂಧಾಚಾರದಿಂದ ರಕ್ತ ಸಂಬಂಧ ವಿವಾಹದಿಂದಾಗಿ ಮಗುವಿನ ಬೆಳವಣಿಗೆಗೆ ಮೇಲೆ ವೈಯಕ್ತಿ ವ್ಯತಿರಿಕ್ತ ಪರಿಣಾಮ ಹುಟ್ಟುವ ಮಗುವಿಗೆ ತಪ್ತಾ ಇಲ್ಲ ಆರೋಗ್ಯದ ಸಮಸ್ಯೆ ಮಗುವಿನ ತೂಕ ಕಡಿಮೆ ರೋಗ ನಿರೋಧಕ ಶಕ್ತಿಯ ಕೊರತೆ ಅವಧಿಪೂರ್ವ ಜನನ ಬಾಲ್ಯ ವಿವಾಹಗಳು ಮಹಿಳೆಯರು ಮತ್ತು ಮಕ್ಕಳಲ್ಲಿ ರಕ್ತಹೀನತೆ ಸಾಮಾಜಿಕ ಕಟ್ಟುಪಾಡುಗಳ ಜೀವಂತಿಕೆಯಿಂದಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಭಂಗ ಉಂಟಾಗಿದೆ ಎಂದು ಶಾಸಕರು ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ತಿಳಿದುಬಂದಿದೆ ಶಿಕ್ಷಣ ಸೇರಿದಂತೆ ವರ್ತಮಾನದ ಗಂಭೀರ ಸಮಸ್ಯೆಗಳನ್ನು ಬಿಂಬಿಸುವ ಹಾಗೂ ಅವುಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ತಾವು ಮೊದಲ ಆದ್ಯತೆ ನೀಡುತ್ತಾ ಇರುವುದಾಗಿ ಗೌರವಾನ್ವಿತ ನ್ಯಾಯಾಧೀಶರ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿರುವ ಮಾಹಿತಿ ಲಭ್ಯವಾಗಿದೆ ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾತಿಥಿಯಾಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ನಾರಾಯಣ ನೇತ್ರಾಲಯದ ಅಧ್ಯಕ್ಷರಾದ ಡಾಕ್ಟರ್ ರೋಹಿತ್ ಶೆಟ್ಟಿ ಕರ್ನಾಟಕ ನೇತೃತ್ವಜ್ಞರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಕೃಷ್ಣನ್ ಅವರು ಸೇರಿದಂತೆ ಅನೇಕ ಗಣ್ಯ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವರದಿ ವಿಜಯ ಋಷಭೇಂದ್ರ ಮಹಾಯುದ್ಧ ನ್ಯೂಸ್ ಕೋಳಿಗೆ